ಬರೀ ಓಂಕಾರ ಅನ್ರಿ, ಫಲ ಸಿಗುತ್ತೆ. ರಿಸರ್ಚ್ ಮಾಡಕತ್ಯಾರ ಇವು. ಹೀಗೆ ಒಂದು ಹೊಸ ಟೆಕ್ನಾಲಜಿ ಬಂದು ಏನು ಪ್ರತಿಯೊಂದು ದವಾಖಾನೆ ನೋಡ್ರಿ, ಆಹಾರ ಮತ್ತು ಆರೋಗ್ಯ ಸಂಶೋಧನಾಲಯ ಅಂತ ಬರ್ತಾರೆ. ಪ್ರತಿಯೊಂದು ವೈದ್ಯಕೀಯ ಸಂಶೋಧನಾಲಯ ಏನು ಸಂಶೋಧನೆ ಮಾಡ್ತಾರೆ ಅವರೆಲ್ಲ. ಪತಂಜಲಿ ಮಾಡಿಟ್ಟಾನ, ಸುಶ್ರುತ ಮಾಡಿಟ್ಟ, ನೀವು ಮಾಡೋದು ಏನೂ ಇಲ್ಲ ರೂಪ, ಸುಮ್ಮನೆ ಸಂಶೋಧನೆ ಮಾಡ್ತಾರಂತ.
ಹೌದು.
ಏನು ರಿಸರ್ಚ್ ಮಾಡೋರು ಮಣ್ಣು
ಏನಿಲ್ಲ, ಏನಿಲ್ಲ.
ನೆಕ್ಸ್ಟ್ ಅದು ಪ್ರಭುವಾಕ್ಯ, ಅದು ಅವ್ರು ಮಾಡಿದ್ದೇ ವೇದವಾಕ್ಯ.
ಹೌದು ಹೌದು
ನೀವು ಚೆಕ್ ಮಾಡಬೇಡ್ರಿ ಮಕ್ಕಳು, ನಿಮ್ಮ ಆ ತಾಕತ್ತಿಲ್ಲ ನಿಮ್ಗೆ.
ಹೌದು.
ಅವ್ರು ಹೇಳಿದ್ದನ್ನು ಚೆಕ್ ಮಾಡ್ತೀರಾ ನೀವು ಮಂಗ್ಯಗಳು ಒಯ್ದೊಂದು.
ಸಾಧ್ಯವೇ ಇಲ್ಲ.
ಹಾಂ,
2ನೇ ಶತಮಾನದಲ್ಲಿ ಮಾಡಿರೋದನ್ನ ಈಗ
ಸಂಶೋಧನಾಲಯ ಅಂತ, ರಿಸರ್ಚ್ ಸೆಂಟರ್ ಅಂತ ಏನು ರಿಸರ್ಚ್ ಮಾಡ್ತಾರೋ ಸುಡುಗಾಡು. ಹಾಂ, ಸಾಧ್ಯವಿಲ್ಲ.
ಸಾಧ್ಯವೇ ಇಲ್ಲ.
ದುಬೈಯಿಂದ ಒಬ್ಬರು ಡಾಕ್ಟ್ರು ಹೇಳ್ತಾರೆ, ಓಂಕಾರದಿಂದ ಕ್ಯಾನ್ಸರ್ ಕ್ಯೂರ್ ಮಾಡ್ಬೋದು ಅಂತ.
ಒಂದು ಕ್ಯಾನ್ಸರ ರಷ್ಯಾದೊಳಗೆ ನಿಮಗೆ ಗೊತ್ತಿಲ್ಲ.
ಎಲ್ಲ
ರಷ್ಯಾದೊಳಗೆ University of Indian Yogic Culture ಅಂತ ಐತಿ ಒಂದು, ನಮ್ಮ ಭಾರತದೊಳಗಿಲ್ಲದು.
ಹೌದು ಹೌದು, ಕೇಳಿದೆ, ಅದು ವಿಚಾರ ತಿಳಿದೆ.
University of Indian Holistic Yogic Culture, yogic and mystic ಮತ್ತು ಕುಡ್ಚಾರ ಅವರು, ಯೋಗಿಕ್ ಆ್ಯಂಡ್ ಮಿಸ್ಟಿಕ್ ಕಲ್ಚರ್.
ಹೌದು,
ಅಲ್ಲಿ ಓಂ ಅಂದರೆ ಏನಾಗುತ್ತೆ ಅನ್ನೋದು ಅವರು ಹೇಳ್ಯಾರ ಇವ್ರ ಕರೆ, ಅದನ್ನ ಹೇಳಿದೆ ಸಂಶೋಧನೆ ಮಾಡ್ತಾರಂತ. ಎಲ್ಲ ವೈರ್ ಗೇರ್ ಹಾಕಿ ಹೆಂಗೆ ECG ಗಿಚಿ ತೆಗಿತಾರಲ್ಲ, ಓಂ ಅಂದರೆ ಬ್ರೈನ್ ಮ್ಯಾಗ ಏನಾಗುತ್ತಪ್ಪ, ಹಾರ್ಟ್ ಮ್ಯಾಗ ಏನಾಗುತ್ತಪ್ಪ, ಮತ್ತೆ ಟೆಸ್ಟ್ ಮಾಡ್ತಾರೆ ಅವರು. ಅವ್ರು ಹೇಳ್ತಾರೆ, ಬುಲೆಟಿನ್ ಅಂತ ತೆಗೆದಾರ ಅವರು, ನಿಮಗೆ ಅಸ್ತಮಾ ಅದ, ರೆಸ್ಪಿರೇಟರಿ ಪ್ರಾಬ್ಲಮ್ ಅದ, ದಿನಾಲು 108 ಸಲ ಓಂಕಾರ ಅಂದ್ರೆ ಮುಗೀತು.
ಅದೇ ಔಷಧಿ.
ಹೌದು.
ಅವ್ರು ನಮ್ಮ ಯೋಗಿಗಳು ಹೇಳ್ಯಾರ, ಅದನ್ನು ಇವ್ರು ಹೇಳಕತ್ತಾರೆ ಮತ್ತೆ ಒಳ್ಳೆ. ಹೌದು, ಬರೀ ಓಂಕಾರ ಅಂದ್ರೆ ಸಾಕು, ಅಷ್ಟು ಅದ್ಭುತದ.
ಹೌದು,
ಬಟ್ ಹೆಂಗೆ ಅನ್ಬೇಕು ಗೊತ್ತಿಲ್ಲ, ಅದನ್ನು ಹೇಳ್ತಾರೆ ಗುರುಗಳು. ಹೆಂಗೆ ಓಂ ಅನ್ರಿ ಅಂತ ಹೇಳಿ ಕೂಡ ಓಂ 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 ಓಂ, no use, no use, no use. ನಾ ಹೇಳ್ದಿಲ್ಲ, ಫ್ರೀಕ್ವೆನ್ಸಿ, ಎಲ್ಲಿ ಶಬ್ದ ಏರಿಸ್ಬೇಕು, ಎಲ್ಲಿ ಎದುರಿಸಬೇಕು, ಎಲ್ಲಿ ರುಸ್ ಮಾಡಬೇಕು, ಎಲ್ಲಿ ವ್ಯಂಜನ ಮಾಡಬೇಕು, ಫ್ರೀಕ್ವೆನ್ಸಿ ಅದಾಗಲೇ ನಿಮಗೆ ಬ್ರೈನ್ ಮ್ಯಾಗ ಹೋಗುತ್ತೆ.
ಫ್ರೀಕ್ವೆನ್ಸಿ ಮಾಡ್ಯುಲೇಷನ್, ಫ್ರೀಕ್ವೆನ್ಸಿ.
ಮತ್ತು ಇನ್ನೊಂದು ಮಾತು ಬರ್ತದೆ, 108 ಸಲ ಅಂತಾರೆ, ಅದು ಯಾರು ಗೊತ್ತೇನ?
ಇಲ್ಲ, ಗೊತ್ತಿಲ್ಲ ಸರ್. 108.
ಹಾಂ, ಬೇಕಾದ ಮಂತ್ರ ಅನ್ರಿ, 108 ಸಲ ಅನ್ನಂತಾರೆ.
ಹೌದು, ಶಿವಪಂಚಾಕ್ಷ ಇಲ್ಲ, ಅದು ಕ್ವಶನ್ ಮಾಡಿಕೊಂಡೆ, ಎಲ್ಲೂ ಸರಿಯಾಗಿ ಉತ್ತರ ಸಮಂಜಸವಾದ.
ಯಾಕ್ರಿಪ್ಪ ಒಮ್ಮೆ ಪ್ರಶ್ನೆ ಹಾಕೊಡ್ರಿ? 108 ಟೈಮ್ಸ್ ಹೇಳ್ತಾರೆ, 108 ಜಪಮಾಲ ಮಾಡಂತ ಹೇಳ್ತಾರೆ.
ಹೌದು,
5 108 ಒಬ್ಬರ.
ಗೊತ್ತಿಲ್ಲ.
There are trillion ಬಿಲಿಯನ್ಸ್.
ಹೌದು.
ಹೌದು, billions together, trillion together ಈ ಸೆಲ್ಸ್ ಅದಾವೆ, ಬ್ರೈನ್ ಸೆಲ್ಸ್.
ನ್ಯೂರಾನ್ಸ್. ಹೌದು.
ನ್ಯೂರಾನ್ಸ್.
ಬ್ರೈನ್ ಸೆಲ್ಸ್ ಅದಾವ, ಅದಕ್ಕೆ ಬ್ರೈನ್ ನ್ಯೂರಾನ್ಸ್ ಅಂತ, ಬ್ರೈನ್ ನ್ಯೂರಾನ್ಸ್.
ಹೌದು. ಹೌದು.
ಹೌದಾ? ಇದಕ್ಕೆ ಹೆಂಗೆ ಇಡೀ ದೇಹ ತುಂಬ ಮಸಲ್ಸು ನರಗಳಿದ್ರು ಕೂಡ ಇಲ್ಲಿ ಅವನ್ನ ಆರು ಕಡೆ ಕಟ್ಟ್ಯಾರ. ಅವನ್ನ ಇಲ್ಲಿಯೂ ತೊಗೊಂಡು ಇಲ್ಲಿಯೂ ತೊಗೊಂಡು ಇಲ್ಲಿ ಕಟ್ಟೈತಿ, ಇವು ಎಲ್ಲ ತೊಗೊಂಡು ಇಲ್ಲಿ ಕಟ್ಟೈತಿ, ಇದನ್ನು ತೊಗೊಂಡು ಎಲ್ಲ ಇಲ್ಲಿ ತೊಗೊಂಡು ಇಲ್ಲಿ ಕಟ್ಟೈತಿ, ಮತ್ತು ಕೆಳಗಿನ ತೊಗೊಂಡು ಇಲ್ಲಿ ಕಟ್ಟೈತಿ. ಇವಕ್ಕೆ ಚಕ್ರಾಸ್ ಅಂತಾರೆ, ಚಕ್ರಾಸ್ ಅಂತಾರೆ.
ನೂರ.
ಹಂಗೆ ಟ್ರಿಲಿಯನ್ಸ್ ಟುಗೆದರ್ ಬ್ರೈನ್ ಸೆಲ್ಸ್ ಇದ್ದರೂ ಕೂಡ 108 brain neurons, important neurons ಅದಾವೆ.
ಹಾಂ ಹಾಂ.
ಆ ಒಂದೊಂದು ನ್ಯೂರಾನ್ಸ್ಗೆ ಮತ್ತು ಟ್ರಿಲಿಯನ್ಸ್ ಟುಗೆದರ್ ಮತ್ತು ನ್ಯೂರಾನ್ಸು, ಸಬ್ ನ್ಯೂರಾನ್ಸ್ ಬರ್ತಾವೆ, connecting neurons.
ಕನೆಕ್ಟಿಂಗ್.
But main neurons ಇದ್ದದ್ದು ಹಂಗೆ ಚಕ್ರ ಭಾಳ ಅದಾವ, ಕೈಯೊಳಗೆ ಚಕ್ರ ಅದಾವ, ಕಾಲೊಳಗೆ ಚಕ್ರ ಅದಾವ, ಬಟ್ ಮೇನ್ ಚಕ್ರಗಳು ಆರು.
100. ಇದೆ ಇದೆ. ಏಳು ಏಳು.
ಆರು ಅಂತ ಹೇಳಿದ್ರೆ ಮತ್ತು ಆರು ಲೌಕಿಕವಾಗಿ, ಎರಡನೇದ್ದು ಆಧ್ಯಾತ್ಮಿಕ ಚಕ್ರ.
ಸಹಸ್ರಾರ.
ಇದು ಆಧ್ಯಾತ್ಮಿಕ ಚಕ್ರ. ಇವೆಲ್ಲ ಯೋಗಿಗೆ ಸಂಬಂಧಿಸಿದ್ದು, ಲೌಕಿಕ ಸಂಬಂಧಿಸಿದ್ದು, ಆಧ್ಯಾತ್ಮಿಕ ಸಂಬಂಧಿಸಿದ್ದು. ಯಾಕೆ ಆಧ್ಯಾತ್ಮಿಕ ಸಂಬಂಧಿಸಿದ್ದು ಅಂದ್ರೆ ಇದು ಆತ್ಮನ ಆವಾಗಮನ ದ್ವಾರ ಅಂತಾರೆ ಇದಕ್ಕೆ,
ಬ್ರಹ್ಮರಂಧ್ರ.
ಬ್ರಹ್ಮರಂಧ್ರ ಅಂತಾರೆ ಇದಕ್ಕೆ, ಬ್ರಹ್ಮರಂಧ್ರ ಅಂತಾರೆ. ಅದು ಆತ್ಮನ ಆವಾಗಮನ ದ್ವಾರ. ಆತ್ಮ ಇಲ್ಲಿಂದಲೇ ಬರ್ತಾನ, ಆತ್ಮ ಇಲ್ಲಿಂದೇ ಹೊರಗೆ ಹೋಗ್ತಾನ. ಕೇವಲ ಆತ್ಮನ ದ್ವಾರ ಗೊತ್ತಾ? ಆತ್ಮನ ಆವಾಗಮನ ದ್ವಾರ ಅಂತಾರೆ. ಅದು ಭಾಳ ಮುಖ್ಯದ.
ಹೌದು.
ಇವನ್ನೆಲ್ಲ ಚಕ್ರಗಳನ್ನು ಉದ್ದೀಪನ ಮಾಡ್ಕೋಬೇಕು. ಇವೆಲ್ಲ ಅನೇಕ ಕ್ಯಾಂಪ್ಗಳು, ಇವನ್ನ ಒಂದು ಮೂರ್ನಾಲ್ಕು ಕ್ಯಾಂಪ್ ಬಂದ್ರಪ್ಪ ಅಂದರೆ ಇವೆಲ್ಲ ನಾಲೆಜ್ ಸಿಗ್ತಾವೆ. ಚಕ್ರ ಉದ್ದೀಪನ ಹೆಂಗೆ ಮಾಡ್ಕೋಬೇಕು, ಯಾವ ಚಕ್ರ ಬ್ಲಾಕ್ ಆಗೈತಿ, ಯಾವ ಚಕ್ರ ಬ್ಲಾಕ್ ಆಗೋದ್ರಿಂದ ನಿಮ್ಮ ಭಾವನೆಗಳು ವ್ಯತಿರಿಕ್ತ ಆಕ್ಕವ, ನಿಮ್ಮ ವಿಚಾರ ಬದಲಿ ಆಕ್ಕವ, ಆಯಾ ಚಕ್ರ ಮೇಲೆ ಸಂಬಂಧದ.
ಆರೋಗ್ಯದ ಸಮಸ್ಯೆ.
ನಿಮ್ಮ ಆರೋಗ್ಯ ಕೆಡಬೇಕಾದ್ರೆ ಚಕ್ರಗಳ ಇಂಬ್ಯಾಲೆನ್ಸ್ನಿಂದ ಕೆಡ್ತಾವ, ಅವ್ನು ಸರಿ ಮಾಡಿಕೊಂಡ್ರೆ ಆರಾಮ.
ಹೌದು.
ಎಲ್ಲವೂ ವೈದ್ಯಕೀಯನಾಗ ಇತ್ತ ಇಲ್ಲಂತಲ್ಲ, ಬಟ್ ಪ್ರತಿಯೊಂದಕ್ಕೂ ಲಿಮಿಟೇಷನ್ ಅದ. ಬರೀ ಚಕ್ರ ಧ್ಯಾನ ಮಾಡಿದ್ರೆ ಎಲ್ಲ ಕಮ್ಮಿ ಆಗುತ್ತಂತ ಸುಳ್ಳು. ಆ ಪರ್ಫೆಕ್ಟ್ ನಾಲೆಜ್ ತೊಗೋಬೇಕಷ್ಟೆ. ಬರೀ ಔಷಧ ತೊಗೊಂಡ್ರೆ ಕಮ್ಮಿ ಆಗುತ್ತೆ, ಸುಳ್ಳು. ಪರ್ಫೆಕ್ಟ್ ನಾಲೆಜ್ ಬೇಕು, ಅಷ್ಟು ಪರ್ಫೆಕ್ಟ್ನೆಸ್ ಬೇಕು. ಹೌದಾ? ಹಾಗೆ ಇದನ್ನೆಲ್ಲವನ್ನು ಸಣ್ಣಗೆ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ ಅಂತ ನೀವು ತಯಾರಾಗಿ ತೊಗೊಳ್ಳಿಕ್ಕೆ. ನಾಲ್ಕು ಮೂಲೆಗಳಿಂದ ಜ್ಞಾನ ಬರ್ತದ, ಸ್ವೀಕಾರ ಮಾಡಲಿಕ್ಕೆ ತಯಾರಿರಬೇಕಷ್ಟೆ. ಅದಕ್ಕಿಂತ ಮುಂಚೆ
ಓಂಕಾರ.
ನಿಮಗೆ ಒಂದು ಕಪ್ ಚಹಾ ಕೊಟ್ಟಿರ್ತೀನಿ ನಾನು, ಒಂದು ಕಪ್ ಚಹಾ ಕೊಟ್ಟಿರ್ತೀನಿ, ಇನ್ನೂ ಕುಡ್ದೇ ಇಲ್ಲ ನೀವು. ನಾ ಹೇಳೋದನ್ನು ಕೇಳ್ಕೊಂತ ಕುಂತೀರಿ ಹಿಂಗೆ ಹಿಡಿದು, ಹೌದಾ? ನೀ ಇನ್ನೂ ಕುಡ್ದಿಲ್ಲ, ಖಾಲಿನೇ ಆಗಿಲ್ಲ ಅದು. ಅವಾಗ ಬಂದು ಇನ್ನೂ ಸ್ವಲ್ಪ ತೊಗೊಂತೀರಿ ಅಂತ ಕೇಳ್ತೀನಿ ನಾನು. ಏ ತಡ್ರಿ ಖಾಲಿ ಆಗ್ಬೇಕಂತೀರಿ ನೀವು, ಇದು ಖಾಲಿ ಆಗಲಿ ಹಾಕಕ್ಕಂತೀರಿ ಅಂತೇಳಿ.
ಹೌದು,
ಹಂಗೆ ನಾನು ಹಾಕಕ್ಕೆ ತಯಾರಿದ್ದೀನಿ, ನಿಮ್ಮ ಕಪ್ ಖಾಲಿ ಇರಬೇಕು.
ಅಷ್ಟೆ. ಖಾಲಿ ಇದ್ದರೆ ಮಾತ್ರನೇ ಅಕ್ಸೆಪ್ಟ್ ಆಗೋದು.
ಖಾಲಿ ಅಂದ್ರೆ ಏನು, ಹೆಂಗೆ ಮಾಡ್ಕೋಬೇಕು? ಖಾಲಿ
ಖಾಲಿ ಮಾಡಿ
ಖಾಲಿ ಹೆಂಗೆ ಮಾಡ್ಕೊತೀರಿ?
ಕಷ್ಟ.
ತಲೆಯೊಳಗಿರ್ತಕ್ಕಂಥ ಕಪ್ ಖಾಲಿ ಆಗಬೇಕು, ಖಾಲಿ ಖಾಲಿ ಆಗಬೇಕು. ಅವಾಗ ಸ್ವೀಕಾರ ಮಾಡ್ತದದು.
ಹೌದು,
ತುಂಬ್ಕೊಂಬಂದ್ರೆ ಹೆಂಗೆ ಖಾಲಿ ಆಗ್ತದೆ? ತುಂಬ್ಕೊಂಬಂದ್ರೆ ಹೆಂಗೆ ಖಾಲಿ ಆಗ್ತದೆ? ಕೆಲವು ಮಂದಿ ಎಷ್ಟೋ ಜನ ಬರ್ತಾರೆ, ಗುರುಗಳ ನೀವೇನು ಹೇಳ್ತಿರಲ್ಲ ಎಲ್ಲ ನನಗೆ ಗೊತ್ತದ, ಎಲ್ಲ ನನಗೆ ಗೊತ್ತದ, ಸುಮ್ಮನೆ ನೀವೇನು ಹೇಳ್ತೀರಿ ನೋಡಕ್ಕೆ ಬಂದೀವಿ, ಖಾಲಿ ಇಲ್ಲ ಅಂತ ತುಂಬೈತಿದ್ದು.
ಹಾಂ,
ನಾ ಏನು ಹಾಕಲಿ? ಕೆಲವು ಮಂದಿ ಇವ್ರ ಕಡೆ ಬರ್ತಾರೆ, ಡಾಕ್ಟರ್ ಕಡೆಗೆ. ಹಾಂ, ನಮಗೆ ತಲೆ ಸೂತ್ರಿ ಆ್ಯಕ್ಚುಲಿ. ಮತ್ತು ಯಾವ ಗುಳಿಗೆ ತೊಗೊಳ್ಳಿ, ಆ ವೇದಾಂತ ಗುಳಿಗೆ ತೊಗೊಳ್ಯೋ ಇನ್ನು ಜೋಡಲ್ ಗುಳಿಗೆ ತೊಗೊಳ್ಯೋ? ಹಾಂ ನೋಡಿ ಕೇಳಕ್ಕೆ ಬಂದಾರ, ಜೋಡಲ್ ತೊಗೊಳ್ಯೋ, ವೇದನ್ ಗುಳಿಗೆ ತೊಗೊಳ್ಯೋ, ಆವೇದನ್ ತೊಗೊಳ್ಯೋ, ಸಾಡನ್ ತೊಗೊಳ್ಯೋ ಅಂತ ಅವ್ರಿಗೆ ಆಪ್ಷನ್ನು, ಓಕೆ ಅವ್ರಿಗೆ ಆಪ್ಷನ್ ಕೊಡ್ತಾರೆ.
ಎಲ್ಲ ಗೊತ್ತು. ಅವ್ರಿಗೆ ಆಪ್ಷನ್.
ತುಂಬೈತೆ ಅದು, ತುಂಬೈತೆ ಅದು.
ಹೌದು,
ತಲೆ ನುಸ್ತಲ್ಲ, ಏನು ಏನು ಕೊಡ್ತೀರಿ? ತಗೋಬೇಕು, ಕಮ್ಮಿ ಆಗುತ್ತೆ ಅಷ್ಟೇ. ನೀವು ತುಂಬ್ಕೊಂಬಂದ್ರೆ
ಏನು ತುಂಬೋದು ವಾಪಸ್?
ಗೊತ್ತಾಯ್ತಲ್ಲ, ಇಲ್ಲಿ ಬರಬೇಕಾದ್ರೆ ಖಾಲಿ ಬರಬೇಕು, ಇಲ್ಲಿ ಬರಬೇಕಾದ್ರೆ ಖಾಲಿ ಕಪ್ಪಾಗಿ ಬರಬೇಕು. ಓಕೆ,
ಹೌದು
ಸೊ ಓಂಕಾರದ ಕ್ಲಾಸ್ ಮುಗಿಸೋಣ. ನಾಳೆಗೆ 6:30 with doctor, ಹಾಂ 6:30 to 8:30 ಹಿಂಗೆ ಸಮಥಿಂಗ್ ಅವ್ರು ಅದನ್ನು ತೊಗೊಂತಾರೆ.
sir, ಆಗಲಿ ಆಗಲಿ
6:30 7 7 7 sorry 7 o'clock ಇಲ್ಲೇ ಬರಬೇಕು ನೀವು.
ಆಗಲಿ ಆಗಲಿ
ಹಾಂ, ಇದು ಓಪನ್ ಇರ್ತದೆ 7 o'clock. ಅಷ್ಟೊತ್ತಿಗೆ ಮುಖಮಾರ್ಜನೆ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿರಿ, ಗೊತ್ತಾಯ್ತಲ್ಲ?
ಆಯಿತು
ಆಮೇಲೆ ಸ್ನಾನ ಮಾಡಿರಿ. ನಾಳೆಗೆ 7 o'clock exactly ಇರಬೇಕು. ಆ ನಂತರ 11 o'clock with Guruji satsang ಮತ್ತು ಶುರು ಆಗುತ್ತೆ.
ಆಯಿತು.
Okay, God bless you. ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. 5 ಸಲ ಓಂಕಾರ.